ಮುಖ್ಯವಾಗಿ ಯಾರು ಒಂದು ಪ್ರತಿಯೊಬ್ಬರಿಗೂ ಕೂಡ ಹೋರಾಟ ಮಾಡೋಕ್ಕೆ ಪಥ ಸಂಚಲನ ಮಾಡೋಕ್ಕೆ ರ್ಯಾಲಿ ಮಾಡೋಕ್ಕೆ ಹಕ್ಕು ಅನ್ನೋದು ಖಂಡಿತ ಇದೆ ಆರ್ ಎಸ್ ಇದೆ ಅಂದರೆ ಬಿಮ ಆರ್ಮಿಗೂ ಇದೆ ಆದರೆ ಏನಾಗ್ತಾ ಇದೆ ಅಂದರೆ ಎಲ್ಲೋ ಒಂದು ಕಡೆ ಈ ಒಂದು ಮನುವಾದಿ ಪಕ್ಷಗಳು ಅದು ಒಂದು ಕಾಂಗ್ರೆಸ್ ಅಂತವ್ರು ಇರ್ಬೋದು ಕೆಲವೊಂದು ಮಿನಿಸ್ಟರುಗಳು ಅವರು ಒಂದು ಈ ಬಿ ಆರ್ಮಿ ಮತ್ತು ನಮ್ಮ ದಲಿತ ಸಂಘಟನೆಗಳ್ನ ಅವರ ವೈಯಕ್ತಿಕ ರಾಜಕೀಯ ಲಾಭಕ್ಕೋಸ್ಕರ ಬಳಸಲ್ಪಟ್ಟಿದೆ ಅಂತ ನನಗೆ ಕಂಡು ಕಾಣುತ್ತೆ ನಮಗೆ ನಾಪಕ ಇಟ್ಕೊಳ್ಳಿ ಅನೇಕರು ಇರ್ಬೋದು ಬಿ ಜೆ ಪಿಲಿರ್ಬೋದು ದಳದಲ್ಲಿರ್ಬೋದು ಅವರೆಲ್ಲ ಜನ್ಮ ಆಧಾರಿತವಾಗಿ ಬಾಬಾ ಸಾಹೇಬ್ರ ಜಾತಿ ಥರನೇ ಅವರು ದಲಿತರ ಹುಟ್ಟಿರ್ಬೋದು ಆದರೆ ಬಾಬಾ ಸಾಹೇಬ್ರ ಶತಮಾನದ ಕವಿ ಕುವೆಂಪು ಅವರ ಉಳಿಸ್ತಿರೋ ನಾವು ಸಮಾನತಾವಾದಿಗಳು ಸೊ ಅವರು ಒಂದು ರೀತಿ ಆ ಜಾತಿನ ಸೇರಿರ್ಬೋದು ಬಟ್ ಅವರು ರಾಜಕೀಯ ಅಸ್ತಿತ್ವಕ್ಕೋಸ್ಕರ ಮಾಡ್ತಾಯಿದ್ರೆ ಈ ಯಾವುದೇ ಒಂದು ಹೋರಾಟಗಳು ಮಾಡಲಿ ನಮಗೆ ನಮಗೆ ಯಾರು ನಮಗೆ ಈ ಪಕ್ಷದವ್ರಿಗೆ ಶತ್ರು ಯಾರು ಅವರು ಬೇರೆ ಪಕ್ಷದವರು ನಮಗೆ ಮತ್ತು ಈ ದಲಿತ ಸಂಘಟನೆಗಳು ಮತ್ತು ಸಮಾನತಾವಾದಿಗ ಶತ್ರು ಯಾರು ಇಡೀ ಅಸಮಾನತೆ ಅನ್ಯಾಯದ ವ್ಯವಸ್ಥೆ ಸೊ ಅದಕ್ಕೂ ಅದಕ್ಕೂ ಬೇರಿದೆ ಪ್ರತಿಯೊಬ್ಬರಿಗೂ ಹಕ್ಕಿರಬೇಕು ಬಟ್ ಆರ್ ಎಸ್ ಎಸ್ ಮಾತ್ರ ಅಲ್ಲ ನಮ್ಮ ಶತ್ರು ಇಡೀ ಅಸಮಾನತೆಯ ವ್ಯವಸ್ಥೆ ನಮ್ಮ ಶತ್ರು ಅಂತ ಹೇಳಕ್ಕೆ ಇಷ್ಟಪಡ್ತಾರೆ ನೋಡಿ ನಮಗೆ ಇದೇನು ಕಾಣ್ತಾ ಇದೆ ಅಂದರೆ ಒಂದು ಸೆಲೆಕ್ಟಿವ್ ಟಾರ್ಗೆಟಿಂಗ್ ಅನ್ನೋದು ನನಗೆ ಅದು ಕಾಣ್ತಾ ಇದೆ ನೀವು ರಿಜಿಸ್ಟರ್ ಆಗದೇ ಇರೋ ಸಂಸ್ಥೆ ಅಂದರೆ ಎಲ್ಲ ರಿಜಿಸ್ಟರ್ ಇರೋ ಸಂಸ್ಥೆಗಳನ್ನ ಒಂದು ರೀತಿ ಅದಕ್ಕೆ ಕೊಡಬೇಕಾಗಿ ನಿಯಂತ್ರಣ ಮಾಡಬೇಕಂದ್ರೆ ಮಾಡಿ ನೀವು ಸೆಲೆಕ್ಟಿವ್ ಆಗಿ ನಿಮ್ಮ ಒಂದು ರೀತಿ ಸೈದ್ಧಾಂತಿಕ ವಿರೋಧ ಮಾಡೋರನ್ನ ಮಾತ್ರ ಗುರಿ ಇಟ್ಟು ಮಾಡ್ತೀರಾ ಅವರನ್ನು ಮಾತ್ರ ನಿಷೇಧಿಸ್ತೀರಾ ಅಂದರೆ ನಿಮಗೆಲ್ಲ ಒಂದು ಕೇಳಿ ನಿಮ್ಮ ವಿಚಾರದ ಮೇಲೆ ನಿಮ್ಮ ಬದ್ಧತೆ ಇಲ್ಲ ಅನಿಸುತ್ತೆ ನಮ್ಮ ಪ್ರಕಾರ ನಾವೆಲ್ಲ ಕುವೆಂಪು ಅನುಯಾಯಿಗಳು ಬಾಬಾ ಸಾಹೇಬ್ರ ಅನುಯಾಯಿಗಳು ನಮ್ಮೆಲ್ಲ ತಂದೆ ಪೆರಿಯಾರ ಅನುಯಾಯಿಗಳು ನಮ್ಮ ಪ್ರಕಾರ ಇವತ್ತಿನ ದಿನ ಕರ್ನಾಟಕದಲ್ಲಿ ಯಾವ ಪಕ್ಷನೂ ಆಗಿರ್ಬೋದು ಮತ್ತು ಎರಡು ಸಾವಿರದ ಒಂಬೈನೂರು ಪಕ್ಷ ರಿಜಿಸ್ಟರ್ ಆಗಿರೋದು ಯಾರೂ ಕೂಡ ಸಂವಿಧಾನ ಎತ್ತಿ ಹಿಡಿತಾ ಇಲ್ಲ ಯಾರಾದರೂ ನಿಜವಾದ ಸಂವಿಧಾನ ಎತ್ತಿಡಿತಾ ಇದೆ ಅನ್ನೋದು ನಮ್ಮಂಥ ಸಮಾನತಾವಾದಿಗಳು ಮಾತ್ರ ಸೊ ಆ ಸಮ ಸಮಾಜ ನಿರ್ಮಾಣ ಮಾಡೋದು ನಮ್ಮ ಉದ್ದೇಶ ಸೊ ನೀವೆಲ್ಲ ರಾಜಕೀಯ ಲಾಭಕ್ಕೋಸ್ಕರ ಮಾಡ್ತಾ ಇದ್ದೀರ ರಾಜಕೀಯ ಲಾಭಕ್ಕೋಸ್ಕರ ಒಂದು ಸಂಸ್ಥೆನ ನಿಷೇಧ ಮಾಡಬೇಕು ಸಾರ್ವಜನಿಕ ಸ್ಥಳದಲ್ಲಿ ಅದನ್ನು ಒಪ್ಪಕ್ಕಾಗಲ್ಲ ವಿಚಾರದಲ್ಲಿ ಸೋಸಿ ಸೈದ್ಧಾಂತಿಕವಾಗಿ ಸೋಲಿಸಿ ನೀವು ಒಂದು ರೀತಿ ಚುನಾವಣೆಗಳ ಮುಖಾಂತರ ಸೋಲಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಹೊರತು ನಿಷೇಧ ಸಂಸ್ಕೃತಿ ನಾವು ಒಪ್ಪಕ್ಕಾಗಲ್ಲ ಅದು ಬುಕ್ ಬ್ಯಾನ್ ಆಗಿರ್ಬೋದು ಅದನ್ನು ಒಂದು ರೀತಿ ಮೂವಿ ಬ್ಯಾನ್ ಆಗಿರ್ಬೋದು ಕೆಲವು ಒಂದು ರೀತಿ ಪ್ರತಿಸ್ಪರ್ಧಿಗಳ ಸಂಸ್ಥೆಗಳ ಸಾರ್ವಜನಿಕ ಸ್ಥಳದಲ್ಲಿ ಬ್ಯಾನ್ ಆಗಿರ್ಬೋದು ಇದು ಒಂದು ಆರ್ಟಿಕಲ್ ಹತ್ತೊಂಬತ್ತಿನ ಅಭಿವ್ಯಕ್ತಿ ಸ್ವತಂತ್ರನ ಉಲ್ಲಂಘನೆ ಅಂತ ಹೇಳಕ್ ಇಷ್ಟಪ